ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ಇನ್ನು ನಾನು ಈ ವ್ಲಾಗ್ನಲ್ಲಿ ನಾನು ನಿಮಗೆ ಅಂಗನವಾಡಿ ಹೆಲ್ಪರ್ ಆ್ಯಂಡ್ ಟೀಚರ್ ಹುದ್ದೆಗೆ ಅರ್ಜಿ ಹೇಗೆ ಹಾಕಬೇಕು ಮತ್ತು ಯಾವ ಲಿಂಕನ್ನು ಯೂಸ್ ಮಾಡಿ ಹಾಕಬೇಕು ಮತ್ತು ಅರ್ಜಿ ಹಾಕುವ ಕೊನೆಯ ದಿನಾಂಕ ಯಾವಾಗ ಎನ್ನುವುದನ್ನು ತಿಳಿಸ್ಕೊಡ್ತೇನೆ. ಇನ್ನು ಇದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಬಿಟ್ಟಿರೋದು, ಆದ್ದರಿಂದ ಮಹಿಳೆಯರಿಗೆ ಮಾತ್ರ ಇದು ಅನ್ವಯಿಸುತ್ತೆ. ನೀವು ಮನೆಯಲ್ಲೇ ಹತ್ತನೇ ಕ್ಲಾಸ್ ಅಥವಾ ಪಿ ಯು ಸಿ ಮುಗಿಸಿ ಮನೆಯಲ್ಲೇ ಇದ್ದರೆ ಈ ಅರ್ಜಿಯನ್ನು ಹಾಕಿ ನೀವು ಸಂಪಾದನೆಯನ್ನು ಮಾಡ್ಕೊಳ್ಬೋದು. ಹೌದು ಫ್ರೆಂಡ್ಸ್, ಈ ಅರ್ಜಿಯನ್ನು ನಾವು ಕೂಡ ಹಾಕ್ಬೋದು. ಯಾವುದೇ ಹೆಣ್ಮಗು ಮನೆಯಲ್ಲಿ ಹತ್ತನೇ ಕ್ಲಾಸ್ ಅಥವಾ ಪಿ ಯು ಸಿ ಮುಗಿಸಿ ಮನೆಯಲ್ಲಿದ್ದರೆ ಆ ಹೆಣ್ಮಗು ಈ ಅರ್ಜಿಯನ್ನು ಹಾಕ್ಬೋದು. ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಮತ್ತು ಕೊನೆಯ ದಿನಾಂಕ ಯಾವಾಗ ಎಂಬುದನ್ನು ತಿಳಿಸ್ಕೊಳ್ತೀನಿ. ನಾನು ಆಗಲೇ ಹೇಳ್ದಂಗೆ ಇದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಬಂದಿರೋದು ಮತ್ತು ಇದು ದಕ್ಷಿಣ ಕನ್ನಡಕ್ಕೆ ಆಗಿರೋದು. ಆಲ್ರೆಡಿ ಕೆಲಸ ಖಾಲಿ ಇರೋದಂದ್ರೆ ಹುದ್ದೆ ಸಂಖ್ಯೆ ಇನ್ನೂರ ಎಪ್ಪತ್ತೇಳು ಜನ ಬೇಕಾಗಿದ್ದಾರೆ. ಮತ್ತು ಅಂಗನವಾಡಿ ಟೀಚರ್ ಆಗಿ ಬೇಕು, ಮತ್ತು ಅಲ್ಲಿ ಹೆಲ್ಪ್ ಮಾಡಲಿಕ್ಕೆ ಒಬ್ಬರು ಬೇಕಾಗ್ತಾರೆ. ಉದ್ಯೋಗ ದಕ್ಷಿಣ ಕನ್ನಡದಲ್ಲಿ ಮಾತ್ರ ಬಿಟ್ಟಿರೋದು. ಸೊ ಇದಕ್ಕೆ ವಯಸ್ಸಿನ ಪ್ರಮಾಣ ಹೇಗಿರುತ್ತೆ ಮತ್ತು ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ನೋಡಿ, ಅಂಗನವಾಡಿ ಕಾರ್ಯಕರ್ತೆಯಾಗಿ ಐವತ್ತಾರು ಜನ ಬೇಕು. ಅವರು ವಿದ್ಯಾರ್ಹತೆ S S L C complete ಆಗಿ ಪಿ ಯು ಸಿನೂ ಕಂಪ್ಲೀಟ್ ಆಗಿರಬೇಕು. ಮತ್ತು ಅಂಗನವಾಡಿ ಸಹಾಯಕಿಯಾಗಿ ಇನ್ನೂರ ಇಪ್ಪತ್ತೊಂದು ಜನ ಬೇಕು. ಅದಕ್ಕೆ S S L C complete ಆಗಿದ್ದರೆ ಸಾಕು. ಮನೆಯ ಪರಿಸ್ಥಿತಿ ಚೆನ್ನಾಗಿಲ್ದಿರ ಕಡಿಮೆ ಓದಿರೋರಿಗೆ ಇದು ಒಳ್ಳೆಯ ಅವಕಾಶ, ಇದನ್ನು ಯೂಸ್ ಮಾಡ್ಕೊಳ್ಬೋದು. ಪಿ ಯು ಸಿ ಮುಗಿಸಿರೋರು ಅಂಗನವಾಡಿ ಕಾರ್ಯಕರ್ತೆಗೆ ಅಪ್ಲೈ ಮಾಡಿ, ಮತ್ತು ಎಸ್ ಎಸ್ ಎಲ್ ಸಿ ಮುಗಿಸಿರೋರು ಅಂಗನವಾಡಿ ಸಹಾಯಕಿಯಾಗಿ ಅಪ್ಲೈ ಮಾಡ್ಬೋದು. ಇದಕ್ಕೆ ಏಜ್ ಲಿಮಿಟ್ಸ್ ಕೂಡ ಇದೆ. ನೋಡಿ, ಅರ್ಜಿ ಸಲ್ಲಿಸುವವರು ಕನಿಷ್ಠ ಹತ್ತೊಂಬತ್ತು ವರ್ಷ ಆಗಿರಬೇಕು. ಹತ್ತೊಂಬತ್ತು ಒಂಬತ್ತು ವರ್ಷದೊಳಗಡೆ ಇರೋರು ಹಾಕೋಕ್ಕಾಗಲ್ಲ. ಹತ್ತೊಂಬತ್ತು ವರ್ಷ ಮೇಲ್ಪಟ್ಟವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಮೂವತ್ತೈದು ವರ್ಷದೊಳಗಡೆ ಇರಬೇಕು. ಹಿಂದುಳಿದ ವರ್ಗಗಳಾದರೆ ಮೂವತ್ತೆಂಟು ವರ್ಷ ಮೀರಿರಬಾರದು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ವರ್ಗದವರು ನಲವತ್ತು ವರ್ಷ ಮೀರಿರಬಾರ್ದು. ಹದಿನೆಂಟು ವರ್ಷ ಆದಮೇಲೆ ನೀವು ಈ ಅಪ್ಲಿಕೇಶನ್ ಫಾರ್ಮ್ನ ಫಿಲ್ ಮಾಡಿ ಅಪ್ಲೈ ಮಾಡ್ಬೋದು. ಈ ಅರ್ಜಿನ ಹಾಕಲಿಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನು ಕೂಡ ನಾನಿಲ್ಲಿ ಸ್ಕ್ರೀನ್ಶಾಟ್ ಹಾಕಿದ್ದೀನಿ ನೋಡಿ. ಜನನ ಪ್ರಮಾಣ ಪತ್ರ ಅಂದರೆ ಬರ್ತ್ ಸರ್ಟಿಫಿಕೇಟ್, ಜನ್ಮ ದಿನಾಂಕ ಇರುವ S S L C certificate ಅಥವಾ ಪಿ ಯು ಸಿಯ ಅಂಕಪಟ್ಟಿ. ನೀವು ಪಿ ಯು ಸಿ ಮುಗಿಸಿಲ್ಲ ಅಂದರೆ S S L C marks card ಕೂಡ ತೊಗೊಂಡು ಹೋಗ್ಬೋದು. ವಾಸಸ್ಥಳ ದೃಢೀಕರಣ ಪತ್ರ ಅಂದರೆ ನೀವು ಇರೋ ಜಾಗದಲ್ಲಿ ಸರ್ಟಿಫಿಕೇಟ್ ಕೊಡ್ತಾರೆ, ನೀವು ಆ ಊರಿಗೆ ಸೇರಿರೋರು ಅಂತ. ಸೊ ಅದೊಂದು ಪತ್ರ ಬೇಕು. ಮೀಸಲಾತಿ ಮತ್ತು ಜಾತಿ ಪ್ರಮಾಣ ಪತ್ರ ಅಂದರೆ ಇನ್ಕಮ್ ಆ್ಯಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೂಡ ಬೇಕು. ಮತ್ತು ಹ್ಯಾಂಡಿಕ್ಯಾಪ್ಟ್ಗೆ ಹತ್ತು ವರ್ಷ ವಯೋಮಿತಿ ಸಡಿಲಿಕೆ ನೀಡಲಾಗಿದೆ. ಮತ್ತು ನೀವು ಗಂಡ ತೀರ್ಕೊಂಡಿರೋರಾಗಿದ್ದರೆ ಅವ್ರದ್ದು ಪ್ರಮಾಣ ಪತ್ರ ಕೂಡ ನೀವು ಇದು ಅರ್ಜಿಯಲ್ಲಿ ಹಾಕಬೇಕಾಗತ್ತೆ. ಇವ್ರಿಗೆ ಮೊದಲ ಆದ್ಯತೆ ಇರುತ್ತೆ. ಅಂದರೆ ವಿಧವೆಯರಿಗೆ ಮತ್ತು ವಿಕಲಚೇತನರಿಗೆ ಮೊದಲ ಆದ್ಯತೆ. ಇನ್ನು ರೈತರ ಕುಟುಂಬ ಆಗಿದ್ದರೆ, ರೈತರ ಯಾರಾದರೂ ಆತ್ಮಹತ್ಯೆ ಮಾಡಿಕೊಂಡಿದ್ರೆ ಅಂಥ ಪತ್ನಿಯರಿಗೆ ಆದ್ಯತೆ ಹೆಚ್ಚಿರುತ್ತೆ. ಅವರು ಉಪವಿಭಾಗ ಅಧಿಕಾರಿಗಳಿಂದ ಪಡೆದ ಪ್ರಮಾಣ ಪತ್ರವನ್ನು ಈ ಅರ್ಜಿ ಸಮೇತ ಹಾಕಬೇಕಾಗತ್ತೆ. ಯೋಜನಾ ನಿರಾಶ್ರಿತರಾಗಿದ್ದಲ್ಲಿ ಪ್ರಮಾಣ ಪತ್ರ, ವಿಚ್ಛೇದಿತರಾಗಿದ್ದಲ್ಲಿ ಪ್ರಮಾಣ ಪತ್ರ, ಅಂದರೆ ಹ್ಯಾಂಡಿಕ್ಯಾಪ್ ಮತ್ತು ಗಂಡ ತೀರ್ಕೊಂಡಿರೋರು ಮತ್ತು ಯಾರಾದರೂ ರೈತರ ಕುಟುಂಬದಲ್ಲಿ ಯಾರಾದರೂ ತೀರೋಗಿದ್ರೆ ಅವರೆಲ್ಲ ಆ ಸರ್ಟಿಫಿಕೇಟ್ಸ್ನ ಇದಕ್ಕೆ ಅಟ್ಯಾಚ್ ಮಾಡಬೇಕಾಗತ್ತೆ. ಈಗಾಗಲೇ ಆನ್ಲೈನಲ್ಲಿ ಅರ್ಜಿ ಆರಂಭವಾಗಿದೆ. ಸೆಪ್ಟೆಂಬರ್ ಎರಡನೇ ತಾರೀಕಿಂದ ಇದು ಆರಂಭ ಆಗಿರುವುದು ಮತ್ತು ಕೊನೆಯ ದಿನಾಂಕ ಅಕ್ಟೋಬರ್ ಹತ್ತನೇ ತಾರೀಕು. ಈಗಾಗಲೇ ಹದಿನೈದು ದಿನ ಆಗೋಗಿದೆ. ಸೊ ಭಾನುವಾರ ಆದರೂ ಪರವಾಗಿಲ್ಲ, ಹೋಗಿ ಅಪ್ಲೈ ಮಾಡಿ. ಅರ್ಹತೆ ಇರುವವರಿಗೆಲ್ಲ ಈ ಜಾಬ್ ಬರುತ್ತೆ. ಈ ಅರ್ಜಿ ಮತ್ತು ಹೇಗೆ ಹಾಕಬೇಕು ಮತ್ತು ಎಲ್ಲಿ ಹೋಗಿ ಹಾಕಬೇಕು ಅನ್ನೋದನ್ನು ಕೂಡ ನಾನು ಇಲ್ಲಿ ತಿಳಿಸ್ಕೊಡ್ತೇನೆ. ಈ ಅರ್ಜಿಯನ್ನು ನೀವು ಆನ್ಲೈನ್ ಮೂಲಕ ಹಾಕಬೇಕಾಗತ್ತೆ. ಪಕ್ಕದಲ್ಲಿರುವ ಸೈಬರ್ ಸೆಂಟರ್ಗೆ ಹೋಗಿ ಅಲ್ಲಿ ನೀವು ಹೇಳಿದ್ರೆ ನಿಮಗೆ ಈ ಅರ್ಜಿಯ ಲಿಂಕನ್ನು ಓಪನ್ ಮಾಡಿಕೊಡ್ತಾರೆ. ಇನ್ನು ಮೊಬೈಲಲ್ಲೇ ಅಪ್ಲೈ ಮಾಡಬೇಕಾದ್ರೆ ನಾನು ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಕೂಡ ನಿಮಗೆ ಅರ್ಜಿ ಓಪನ್ ಆಗುತ್ತೆ. ಅಪ್ಲಿಕೇಶನ್ಸ್ನ ಅಪ್ಲೈ ಮಾಡುವಾಗ ನಿಮ್ಮ ಹತ್ರ ಇರುವ ಡಾಕ್ಯುಮೆಂಟ್ಸ್ನೆಲ್ಲ, ಅಂದರೆ ನಾನು ಹೇಳಿರುವ ಡಾಕ್ಯುಮೆಂಟ್ಸ್ನೆಲ್ಲ ತೊಗೊಂಡು ಹೋಗಿ ಫೋಟೋ ಹಿಡಿದು ಅದಕ್ಕೆ ಅಟ್ಯಾಚ್ ಮಾಡಬೇಕಾಗತ್ತೆ. ಮತ್ತು ನಿಮ್ಮದು ಎರಡು ಭಾವಚಿತ್ರ ಕೂಡ ಅದಕ್ಕೆ ಅಟ್ಯಾಚ್ ಮಾಡಬೇಕಾಗತ್ತೆ. ಇನ್ನು ಅಂಗನವಾಡಿ ಕಾರ್ಯಕರ್ತರಿಗೆ ಪಿ ಯು ಸಿ ಮುಗ್ದಿರಬೇಕು. So P U C marks card ಕೂಡ ತಗೊಂಡು ಹೋಗಿ. ಇನ್ನು ಹೆಲ್ಪರ್ಗಳು ಕೂಡ ಎಸ್ ಎಸ್ ಎಲ್ ಸಿ ಮುಗ್ದಿರಬೇಕು. ಅವರು ಸಹ ಹತ್ತನೇ ಕ್ಲಾಸ್ ಮಾರ್ಕ್ಸ್ ಕಾರ್ಡನ್ನ ತೊಗೊಂಡು ಹೋಗೋದನ್ನು ಮರಿಬೇಡಿ. ಕಂಪ್ಲೀಟ್ ಲಿಂಕ್ನ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಅದರಲ್ಲಿ ನಿಮಗೆ ನಿಮ್ಮ ಪೂರ್ಣ ವಿವರವನ್ನು ಕೇಳುತ್ತೆ. ಅಂದರೆ ನೀವು ಯಾವ ಊರಿನವರು, ಯಾವ ತಾಲೂಕಿನವರು, ಯಾವ ಜಿಲ್ಲೆಯವರು ಎಂಬುದನ್ನು ಕೇಳುತ್ತೆ. ಅದನ್ನೆಲ್ಲ ಫಿಲ್ ಮಾಡಿ ನಿಮಗೆ ಕೊಟ್ಟಿರೋ ಡಾಕ್ಯು ನಿಮ್ಮ ಹತ್ರ ಇರುವ ಡಾಕ್ಯುಮೆಂಟ್ಸ್ನೆಲ್ಲ ಅದಕ್ಕೆ ಅಟ್ಯಾಚ್ ಮಾಡಿ ಎರಡು ಫೋಟೋ ಸಮೇತ ಹಾಕಿದ್ರೆ ಸಾಕು. ಇದು ನಿಮಗೆ ಉಪಯೋಗ ಆಗಿಲ್ಲ ಅಂದರೆ ಈ ವಿಡಿಯೋನ ಶೇರ್ ಮಾಡಿ. ಇದು ನಿಮ್ಮ ಸ್ನೇಹಿತರ ತಾಯಿಯಂದಿರಿಗೆ ಉಪಯೋಗ ಆಗ್ಬೋದು. ಮತ್ತು ಹೇಗೆ ಕಂಪ್ಲೀಟಾಗಿ ಅಪ್ಲೈ ಮಾಡಬೇಕು ಎಂಬುದನ್ನು ನಾನು ತಿಳಿಸ್ಕೊಟ್ಟಿದ್ದೇನೆ. ನೂರ ಎಪ್ಪತ್ತೇಳು ಪೋಸ್ಟ್ಗಳು ಖಾಲಿ ಇದೆ. ಅಪ್ಲೈ ಮಾಡಿ ಮತ್ತು ಬೇರೆಯವರಿಗೆ ಹೇಗೆ ಅಪ್ಲೈ ಮಾಡಬೇಕು ಎಂಬುದನ್ನು ಕೂಡ ತಿಳಿಸ್ಕೊಡಿ.
ಇದು ಮಕ್ಕಳಿಗೆ ವಿದ್ಯೆ ಹೇಳ್ಕೊಡುವುದು ಕೂಡ. ಮಕ್ಕಳಿಗೆ ಮೊದಲನೆಯ ಶಾಲೆ ಎಂದೇ ಅಂಗನವಾಡಿ. ಒಳ್ಳೆಯ ಕೆಲಸ ಸಿಗುವುದಕ್ಕೆ ನಿಮ್ಮ ಕೈಯನ್ನು ಜೋಡಿಸಿ. ಇದನ್ನು ಆದಷ್ಟು ಶೇರ್ ಮಾಡಿ. ಇನ್ನು ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಯಾವುದೇ ಅಪ್ಡೇಟ್ಸ್ ಇದ್ದರೂ ನಾನು ನಿಮಗೆ ಅಪ್ಡೇಟ್ ಕೊಡ್ತೇನೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.